ಬೈಂದೂರು ಉತ್ಸವ ಸಮಿತಿ ಹಾಗೂ ಸಮಷ್ಟಿ ಪ್ರತಿಷ್ಠಾನ, ರೋಟರಿ ಹಾಗೂ ಲಯನ್ಸ್ ಕ್ಲಬ್ ಬೈಂದೂರು ಸಂಯುಕ್ತ ಆಶ್ರಯದಲ್ಲಿ ಮೂರು ದಿನಗಳ ಹಲಸು ಮತ್ತು ಕೃಷಿ ಮೇಳವನ್ನು ಬೈಂದೂರಿನ ಯಡ್ತರೆಯಲ್ಲಿರುವ ಬಂಟರ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು.
ಬೈಂದೂರಿನ ಇತಿಹಾಸದಲ್ಲಿ ಪ್ರಥಮವಾಗಿ ಹಮ್ಮಿಕೊಂಡಿದ್ದ ಈ ಮೂರು ದಿನಗಳ ಮೇಳದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳಿಂದ ಹಲಸು ಬೆಳೆಗಾರರು, ಹಲಸಿನ ಮೌಲ್ಯವರ್ಧನೆ ಮಾಡುವ ವಿವಿಧ ಖಾದ್ಯಗಳ ಮಳಿಗೆಗಳು, ಹಲಸಿನ ಹೋಳಿಗೆ, ಹಪ್ಪಳ, ಸಂಡಿಗೆ, ಮುಳುಕ, ಕಬಾಬ್, ಮಂಚೂರಿ, ಹಲಸಿನ ಕಬಾಬ್, ಐಸ್ ಕ್ರೀಂ ಮುಂತಾದ ಹಲವು ಹಲಸಿನ ಉತ್ಪನ್ನಗಳು ಹಾಗೂ ವಿವಿಧ ತಳಿಯ ಹಣ್ಣಿನ ಗಿಡ ಮತ್ತು ಹೂವಿನ ಗಿಡಗಳ ಮಳಿಗೆಗಳು ಇದ್ದವು. ಅದರೊಂದಿಗೆ ಕೈಮಗ್ಗದ ಸೀರೆಗಳು, ಕರಕುಶಲ ವಸ್ತುಗಳು, ಗ್ರಾಮೀಣ ಭಾಗದ ತಿಂಡಿ ತಿನಿಸುಗಳ ಮಳಿಗೆಗಳು ಜನರ ಮನಸೆಳೆದವು. ಅತಿ ಹೆಚ್ಚು ಗ್ರಾಮೀಣ ಪ್ರದೇಶವನ್ನ ಹೊಂದಿರುವ ಬೈಂದೂರಿನಲ್ಲಿ ಇತಿಹಾಸದಲ್ಲಿಯೇ ಪ್ರಥಮ ಬಾರಿಗೆ ಈ ಮೇಳವನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಮೂರು ದಿನಗಳ ಹಲಸು ಮೇಳಕ್ಕೆ ಉದ್ಯಮಿ ಗೋಕುಲ್ ಶೆಟ್ಟಿ ಚಾಲನೆಯನ್ನ ನೀಡಿದ್ರು. ನಂತರ ಮಾತನಾಡಿದ ಅವರು, ಹಲಸು ಮೇಳದಲ್ಲಿ ಗುಣಮಟ್ಟದ ಹಣ್ಣುಗಳು ಮತ್ತು ಖಾದ್ಯಗಳು ಬಂದಿರುವುದು ಸಂತಸ ತಂದಿದೆ. ಜನರು ಸಾಮರಸ್ಯದಿಂದ ಒಟ್ಟಾಗಿ ಬದುಕಲು ಇಂತಹ ಮೇಳಗಳು ಸಹಕಾರಿ ಎಂದರು.
ಹಲಸಿನ ಮೇಳ ಮಾಡೋಕ್ಕೆ ಕಾರಣ ಅಂದರೆ ಇಲ್ಲಿ ಈಗ ಹಲಸಿನ ಹಣ್ಣಿನ ಒಂದು ಸೀಸನ್ನಿನ ಟೈಮು. ಇದರಲ್ಲಿ ಯಾವ ಥರ ಥರದ ಹಣ್ಣುಗಳು ಮತ್ತು ಮಾವಿನ ಹಣ್ಣು, ಹಲಸಿನ ಹಣ್ಣು ಮತ್ತು ಇತ್ಯಾದಿಗಳು ಈ ಇವತ್ತು ಈ ಸ್ಟಾಲಲ್ಲಿ ನಾವು ನೋಡ್ತಾ ಇದ್ದೇವೆ. ಹಾಗೆ ನಮ್ಮ ಬೈಂದೂರಲ್ಲಿ ಪ್ರತಿ ಎರಡು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೊಂದು ಉತ್ಸವ ನಡೀತಾ ಇರ್ತದೆ. ಅದು ಭಾಳ ಸಂತೋಷ. ಇಂಥ ಉತ್ಸವ ನಡೀತಾ ಇದ್ದರೆ ನಮ್ಮ ಊರಿನ ಜನರಿಗೂ ಒಂದು ಎಲ್ಲ ಒಟ್ಟಿಗೆ ಇರಲಿಕ್ಕೂ ಸಾಧ್ಯ ಮತ್ತು ಎಲ್ಲರೂ ಸೌಹಾರ್ದತವಾಗಿ ನಾವು ಬಾಳಲಿಕ್ಕೂ ಒಂದು ಇದೊಂದು ವ್ಯವಸ್ಥೆ.
ತುಮಕೂರಿನ ಗುಬ್ಬಿ ತಾಲೂಕಿನ ಹಲಸು ಬೆಳೆಗಾರ ನರಸಿಂಹಮೂರ್ತಿ, ನನ್ನಲ್ಲಿ ಒಟ್ಟು ಇನ್ನೂರು ಹಲಸಿನ ಮರಗಳಿದ್ದು ನಂದು ಹಲಸು, ಚಂದ್ರ ಹಲಸು, ನಾಗ ಹಲಸು ಮುಂತಾದ ವಿವಿಧ ತಳಿಯ ಹಲಸುಗಳನ್ನ ಮಾರಾಟ ಮಾಡಲು ತಂದಿದ್ದು ಉತ್ತಮ ಸ್ಪಂದನೆ ಇದೆ. ಕಳೆದ ಒಂಬತ್ತು ವರ್ಷಗಳಿಂದ ಹಲಸು ಮೇಳಗಳಲ್ಲಿ ಭಾಗವಹಿಸುತ್ತಿದ್ದೇನೆ. ಇಂತಹ ಮೇಳದಿಂದ ಯಾವುದೇ ಮಧ್ಯವರ್ತಿಗಳಿಲ್ಲದೆ ಹಲಸುಗಳಿಗೆ ಉತ್ತಮ ದರ ಸಿಗುತ್ತಿದ್ದು ಉತ್ತಮ ಮಾರುಕಟ್ಟೆ ದೊರಕಿದೆ. ಗ್ರಾಮೀಣ ಮಟ್ಟದಲ್ಲೂ ಇಂತಹ ಮೇಳಗಳನ್ನು ಆಯೋಜಿಸಬೇಕು ಎಂದಿದ್ದಾರೆ. ಬೈಂದೂರು ತಾಲೂಕು ಕೃಷಿಕ ಸಮಾಜದ ಅಧ್ಯಕ್ಷ ವೆಂಕಟೇಶ ಹೊಸಕೋಟೆ ಮಾತನಾಡಿ, ಕೃಷಿಕ ಉದ್ಯಮಿಯಾದರೆ ಮಾತ್ರ ಕೃಷಿ ಉಳಿಯಲು ಸಾಧ್ಯ. ರೈತರು ತಮ್ಮ ಉತ್ಪನ್ನಗಳನ್ನ ಮೌಲ್ಯವರ್ಧನೆ ಮಾಡಿಕೊಂಡು ಮಾರಾಟ ಮಾಡಿದ್ರೆ ಆರ್ಥಿಕ ಪ್ರಗತಿ ಹೊಂದಲು ಸಾಧ್ಯವಿದೆ. ಹಲಸಿನ ಉತ್ಪನ್ನಗಳ ಮೌಲ್ಯವರ್ಧನೆ ಕುರಿತು ಈ ಮೇಳದಲ್ಲಿ ಸಾಕಷ್ಟು ಮಾಹಿತಿ ದೊರಕಿದ್ದು, ಮಧ್ಯವರ್ತಿಗಳಿಲ್ಲದೆ ಕೃಷಿಕರು ತಮ್ಮ ಉತ್ಪನ್ನಗಳನ್ನ ಮಾರುಕಟ್ಟೆ ಮಾಡಲು ಸಾಧ್ಯವಿದೆ ಎನ್ನುವುದನ್ನು ಅರಿಯಲು ಸಾಧ್ಯವಾಗಿದೆ ಎಂದು ಹೇಳಿದ್ದಾರೆ.
ಇನ್ನೋರ್ವ ರೈತ ಮಂಜುನಾಥ ಗಾಣಿಗ ಮಾತನಾಡಿ, ಇಂತಹ ಮೇಳಗಳು ಯುವಕರಲ್ಲಿ ಕೃಷಿಯತ್ತ ಆಸಕ್ತಿ ಮೂಡಿಸುವಲ್ಲಿ ಸಹಕಾರಿಯಾಗಿದೆ. ಒಂದೇ ಸೂರಿನಡಿ ವಿವಿಧ ಸಸ್ಯಗಳ ಲಭ್ಯತೆ ಹಾಗೂ ನಮ್ಮ ಜಿಲ್ಲೆಯ ಹವಾಮಾನಕ್ಕೆ ತಕ್ಕಂತೆ ಯಾವ ಕೃಷಿ ಮಾಡಬಹುದು ಹಾಗೂ ವಿವಿಧ ಹಣ್ಣುಗಳ ಖಾದ್ಯ ತಯಾರಿಯ ಕುರಿತು ಮಾಹಿತಿ ದೊರಕಿದ್ದು ಬೆಳೆಗಳ ಮೌಲ್ಯವರ್ಧನೆಗೆ ಸಹಕಾರಿಯಾಗಿದೆ ಎಂದು ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನೋರ್ವ ಕೃಷಿಕ ಗೋಪಾಲ ನಾಯ್ಕ, ಇಂತಹ ಮೇಳಗಳು ಗ್ರಾಹಕರು ಹಾಗೂ ಕೃಷಿಕರಿಗೆ ಸಹಕಾರಿಯಾಗಿದೆ. ಒಂದೇ ಸೂರಿನಡಿ ವಿವಿಧ ರೀತಿಯ ಹಣ್ಣಿನ ಹಾಗೂ ಹೂವಿನ ಗಿಡಗಳ ಬಗ್ಗೆ ಮಾಹಿತಿ ದೊರಕಿದ್ದು ಕೆಲಸದ ಒತ್ತಡಗಳ ನಡುವೆ ಕೃಷಿಯ ಬಗ್ಗೆ ಮಾಹಿತಿ ಹಾಗೂ ಆಸಕ್ತಿ ಹೊಂದಲು ಇಂತಹ ಮೇಳಗಳು ಸಹಕಾರಿಯಾಗಿದೆ. ಇನ್ನು ಈ ಸಂದರ್ಭದಲ್ಲಿ ಬೈಂದೂರು ಉತ್ಸವ ಸಮಿತಿ ಅಧ್ಯಕ್ಷ ಸುರೇಶ್ ಶೆಟ್ಟಿ, ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜು ಪೂಜಾರಿ, ಸಂಚಾಲಕ ಶ್ರೀಧರ್ ಕಾರ್ವಿ, ಪ್ರದೀಪ್ ಶೆಟ್ಟಿ, ರೋಟರಿ ಹಾಗೂ ಲಯನ್ಸ್ ಕ್ಲಬ್ಬಿನ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಮೇಳದಲ್ಲಿ ರಾಜ್ಯದ ವಿವಿಧ ಜಿಲ್ಲೆಗಳ ರೈತರು ತಾವು ಬೆಳೆಸಿದ ವಿವಿಧ ಜಾತಿಯ ಹಲಸು ಹಾಗೂ ಮಾವಿನ ಹಣ್ಣುಗಳು ಹಾಗೂ ಇನ್ನಿತರ ಉತ್ಪನ್ನಗಳನ್ನು ಪ್ರದರ್ಶನ ಹಾಗೂ ಮಾರಾಟ ಮಾಡಿ ನೇರವಾಗಿ ಗ್ರಾಹಕರ ಜೊತೆ ನೇರ ಮಾರುಕಟ್ಟೆ ಮಾಡುವಂತಾಯಿತು.
ನಮ್ಮ ಪರಿಸರದಲ್ಲಿ ನಾವೇ ಹಲಸಿನ ಹಣ್ಣು ಬೆಳೆದ್ರೂ ಕೂಡ ನಮಗೆ ತಿನ್ನಲಿಕ್ಕೆ ನಾವು ಹಲಸಿನ ಹಣ್ಣು ತಿನ್ನೋದು ಕಡಿಮೆ ಆಗಿದೆ. ಅದು ಪುನಃ ನಮ್ಮ ಮುಂದಿನ ಜನಾಂಗಕ್ಕೆ ಪ್ರಚಾರ ಆಗಬೇಕು. ಅದ್ರ ಜೊತೆಗೆ ಈ ಮಳೆಗಾಲ ಈ ಸಾರಿ ಎಲ್ಲರಿಗೂ ಒಂದು ತಿಂಗಳು ಬಿಸ್ನೆಸ್ ಹಾಳು ಮಾಡಿ ತೆಗೆದಿದೆ ಮಳೆ. ಆದ್ರಿಂದ ಇಂಥ ಕಾರ್ಯಕ್ರಮಗಳನ್ನು ಮಾಡುವುದರಿಂದ ಈ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೆ ಅವರಿಗೆಲ್ಲರಿಗೂ ಇದೊಂದು ಹೆಲ್ಪ್ ಆಗ್ತದೆ, ರೈತರಿಗೂ ಹೆಲ್ಪ್ ಆಗ್ತದೆ, ಅವರ ಪ್ರಾಡಕ್ಟ್ಗಳನ್ನು ಒಮ್ಮೆ ಸೇಲ್ ಮಾಡ್ಲಿಕ್ಕೆ ಆಗ್ತದೆ.
ಆದರೆ ಇಂಥ ಬೈಂದೂರಿನ ಈ ಒಂದು ಪ್ರದೇಶದಲ್ಲಿ ಇಲ್ಲಿಯೂ ಸಹ ಒಂದು ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಬೋದು, ಆ ಕಾರ್ಯಕ್ರಮ ಜನರ ಬಳಿಗೆ ತೆಗೆದುಕೊಂಡು ಹೋಗ್ಬೋದು ಎನ್ನುವ ಒಂದು ವಿಚಾರವನ್ನು ಇಟ್ಕೊಂಡು ಏನು ಇಲ್ಲಿಯ ಸಂಘ ಸಂಸ್ಥೆಯವರು ಬಹುಶಃ ತಾವೇನು ಇಂಥ ಒಂದು ಕೆಲಸ.